ಒಂದು ಸಲ ಕುಬೇರ ತನ್ನ ಶ್ರೀಮಂತಿಕೆಯನ್ನ ತೋರ್ಸ್ಕೊಳ್ಬೇಕು ಅಂತ ಶಿವ ಪಾರ್ವತಿಯನ್ನ ಊಟಕ್ಕೆ ಕರೆಯೋದಕ್ಕೆ ಅಂತ ಕೈಲಾಸಕ್ಕೆ ಬಂದಿರುತ್ತಾನೆ. ಆಗ ಶಿವ ಪಾರ್ವತಿಗೆ ಕುಬೇರನ ಉದ್ದೇಶ ತಿಳಿದ ಕಾರಣ ತಾವು ಹೋಗದೆ ತನ್ನ ಮಗನಾದ ಗಣೇಶನನ್ನು ಕುಬೇರನ ಅರಮನೆಗೆ ಕಳುಹಿಸುತ್ತಾರೆ. ಕುಬೇರನು ಗಣೇಶನಿಗೆ ತನ್ನ ಎಲ್ಲಾ ರೀತಿಯ ಸಂಪತ್ತನ್ನ ತೋರಿಸಿ ಕೊನೆಗೆ ಊಟ ಹಾಕೋದಕ್ಕೆ ಮುಂದಾಗುತ್ತಾನೆ. ಗಣೇಶನನ್ನು ಮೊದಲೇ ಕೇಳ್ಬೇಕಾ, ಒಂದಲ್ಲ ಎರಡಲ್ಲ ಹಲವಾರು ಬಗೆ ಬಗೆಯ ಊಟವನ್ನು ಖಾಲಿ ಮಾಡಿರುತ್ತಾನೆ. ಆದರೂ ಗಣೇಶನಿಗೆ ಹಸಿವು ನೀಗಿರೋದಿಲ್ಲ. ಹೀಗಿರುವಾಗ ಮಾಡಿರೋ ಊಟ ಸಂಪೂರ್ಣವಾಗಿ ಖಾಲಿಯಾಗಿರುತ್ತೆ. ನಂತರ ಗಣೇಶ ಅಲ್ಲಿದ್ದ ಪಾತ್ರೆ ಸಾಮಾನು ಎಲ್ಲವನ್ನು ತಿನ್ನೋದಕ್ಕೆ ಶುರು ಮಾಡ್ತಾನೆ. ಕುಬೇರನಿಗೆ ಆಗ ತನ್ನ ತಪ್ಪಿನ ಅರಿವಾಗಿ ಕೈಲಾಸಕ್ಕೆ ಓಡಿ ಬಂದು ನಡೆದ ಸಂಗತಿಯನ್ನ ಶಿವ ಪಾರ್ವತಿಗೆ ತಿಳಿಸಿದಾಗ ಶಿವನು ಪಾರ್ವತಿ ತಯಾರಿಸಿದ ಒಂದು ತುತ್ತು ಊಟವನ್ನು ಕುಬೇರನಿಗೆ ಕೊಡುತ್ತಾನೆ. ನಂತರ ಕುಬೇರ ಆ ಒಂದು ತುತ್ತು ಅನ್ನವನ್ನು ಗಣೇಶನಿಗೆ ಅರ್ಪಿಸಿದಾಗ ಗಣೇಶನ ಹಸಿವು ನೀಗಿರುತ್ತದೆ. ಈ ಕಥೆಯಿಂದ ನಾವೇನ್ ತಿಳ್ಕೋಬಹುದು ಅಂದ್ರೆ, ನಮ್ಮ ಹತ್ರ ಅಷ್ಟು ಸಂಪತ್ತಿದೆ, ಇಷ್ಟು ಆಸ್ತಿ ಇದೆ ಅಂತ ತೋರಿಸಿಕೊಳ್ಳೋ ಬದಲು ಆ ಆಸ್ತಿಯಿಂದ ಇನ್ನೊಬ್ಬರಿಗೆ ಹೇಗೆ ಸಹಾಯ ಮಾಡಬಹುದು ಅಂತ ಯೋಚನೆ ಮಾಡೋದನ್ನ ಕಲಿಬೇಕು.